ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದರ್ರಿ? ನಾನು ಕೂಡ ಆರಾಮದೀನಿ ರೀ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ ರೀ. ಇವತ್ತು ನಾನು ರಾಜಗಿರಿ ಪಲ್ಯ ಯಾವ ಥರ ಮಾಡೋದು ಅಂತೇಳಿ ತೋರಿಸ್ಕೊಡಾಕತ್ತೀನಿ ರೀ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಬರ್ರಿ ಹೆಂಗೆ ಮಾಡೇನಂತೇಳಿ ತೋರಿಸ್ತೇನೆ ರೀ. ಇವಾಗ ಒಂದು ಪಾತ್ರೆ ಇಟ್ಟೇನಿ, ಅದಕ್ಕೆ ಅಡುಗೆ ಎಣ್ಣೆ ಹಾಕೇನಿ. ಅಡುಗೆ ಎಣ್ಣೆ ಚೆನ್ನಾಗಿ ಕಾಯಿಲ್ರಿ. ಇವಾಗ ಇದು ಪಲ್ಯ ತೋರಿಸ್ತೇನೆ ರೀ ನಾನು. ನಮ್ಮ ಕಡೆ ಅಂತೂ ರಾಜಗಿರಿ ಪಲ್ಯ ಅಂತೇಳಿ ಕರಿತೀವಿ ರೀ. ಕಾಂಡ ಕೆಂಪು ಕಲರ್ ಇರ್ತೈತಿ ರೀ, ಎಲೆ ಗ್ರೀನ್ ಕಲರ್ ಇರ್ತೈತಿ. ಇದ್ರೊಳಗೆ ಇನ್ನೂ ಒಂದು ಪೂರ್ತಿ ಕೆಂಪ ಇರ್ತೈತಿ ರೀ, ಎಲೆ ಬಿ ಕಾಂಡ ಬಿ, ಅದಕ್ಕೆ ಕೆಂಪು ಪಲ್ಯ ಅಂತ ಹೇಳಿ ಕರಿತೇವೆ ರೀ. ಇದಕ್ಕೆ ರಾಜಗಿರಿ ಪಲ್ಯ ಅಂತ ಹೇಳಿ ಕರಿತೇವೆ ರೀ. ನೀವು ಏನಂತ ಕರಿತೀರಿ ನಂಗೆ ಕಮೆಂಟ್ ಮಾಡಿರಿ. ಇವಾಗ ಎಣ್ಣೆ ಚೆನ್ನಾಗಿ ಕಾದಿತ್ರಿ. ಇದಕ್ಕೆ ಒಗ್ಗರಣೆಗೆ ಸಾಸಿವೆ ಜೀರಿಗೆ ರೀ ಎರಡು ಚಟ್ಪಟ್ ಆದ ನಂತರ ಒಂದು ಈರುಳ್ಳಿ ರೀ, ಹಾಗೆ ಒಂದು 2-3 ಹಸಿಮೆಣ್ಸಿನ್ಕಾಯಿ ಹಾಕೇನಿ ರೀ. ನಿಮ್ಗೆ ಖಾರ ಎಷ್ಟು ಬೇಕಿರಲ್ಲ ಅಷ್ಟು ನೋಡ್ಕೊಂಡು ನೀವು ಹಾಕ್ರಿ. ಮೆಣಸಿನ್ಕಾಯಿ ಬೇಡಪ್ಪ ಅಂತಂದ್ರೆ ನೀವು ಮೆಣಸಿನ್ಕಾಯಿನ ಕುಟ್ಟಿ ಕಸಿಂಗ ಅದ್ರದ್ದು ಪೇಸ್ಟ್ ಕೂಡ ಹಾಕೋಬೋದು. ಆ ಥರ ಹಾಕೋದ್ರಿಂದ ಖಾರ ಎಲ್ಲ ಕಡೆ ಚೆನ್ನಾಗಿ ಹತ್ಕೋತೈತಿ. ಇವಾಗ ನೋಡ್ರಿ ಚಂದ ಇದೆಲ್ಲ ಫ್ರೈ ಆಗಲಿ. ಭಾಳ ಸಿಂಪಲ್ ಐತ್ರಿ, ಬೇಗನ ಒಂದು 3 ನಿಮಿಷ 2-3 ನಿಮಿಷನ್ಯಾಗ ಅಂದ್ರೆ ಪಲ್ಯ ರೆಡಿ ಆಗ್ತೈತಿ. ಇದಕ್ಕೆ ನಾನು ಒಂದು 4ರಿಂದ 5 ರೀ ಬೆಳ್ಳುಳ್ಳಿನ ಕುಟ್ಟಿ ಹಾಕೋತಾ ಇದ್ದೀನಿ. ಪಲ್ಯಗಳಿಗೆ ಜಾಸ್ತಿ ಬೆಳ್ಳುಳ್ಳಿನ ಹಾಕಬೇಕು. ಬೆಳ್ಳುಳ್ಳಿ ಹಾಕೋದ್ರಿಂದ ಟೇಸ್ಟ್ ಬಹಳ ಮಸ್ತ್ ಬರ್ತೈತ್ರಿ. ಇದಕ್ಕೆ ಇದೆಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಒಂದು ಸ್ವಲ್ಪ ರೀ ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ. ಅರ್ಶಿನ ಪುಡಿ ಹಾಕಿಬಿಟ್ಟು ಚಂದ ಮಿಕ್ಸ್ ಆಗಲ್ರಿ. ಇದಕ್ಕೆ ಇನ್ನೊಂದು ಚೂರ ರೀ ಒಂದು ಈಟ ಹಿಂಗೆ ಹಾಕ್ತಾಯಿದ್ದೀನಿ. ಹಿಂಗೆ ಹಾಕೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೇದು ರೀ. ಆಮೇಲೆ ನಾನೇನು ಕಟ್ ಮಾಡಿ ಇಟ್ಕೊಂಡೇನ್ರಲ್ಲ ಪಲ್ಯನ, ಅದನ್ನು ಹಾಕ್ತಾಯಿದ್ದೀನಿ. ಪಲ್ಯ ನೋಡ್ರಿ ಚೆನ್ನಾಗಿ ಸೋಸ್ಬಿಟ್ಟು ಬೆಳಕನಾಗ ಸೋಸ್ಬೇಕ್ರಿ. ಮತ್ತು ಅದ್ರೊಳಗೆ ಏನೇನು ಬೇರೆ ಗಿಡಗಳು ಬೆಲ್ಲ ಅದ್ರೊಳಗೆ ಬಂದು ಬಿಟ್ಟಿರ್ತಾವ್ರ, ಅಂದ್ರೆ ಸಸಿ ರೀ ಸಣ್ಣ ಸಣ್ಣದಲ್ಲ, ಅದಕ್ಕೆ ಬೆಳಕದಾಗ ಕೂತ್ ಕಸಿಂಗ್ ಚಂದಂಗೆ ಸೋಸಿ ಒಂದು 2-3 ಸಲ ರೀ ಸ್ವಚ್ಛ ತೊಳಿಬೇಕು. ತೊಳೆದ ನಂತರ ಅದು ಆರಲ್ರಿ, ಸ್ವಲ್ಪ ನೀರಿನ ಅಂಶ ಆರಿದ ನಂತರ ಈ ಥರ ಕಟ್ ಮಾಡಿ ಇಟ್ಕೋಬೇಕು. ಆಮೇಲೆ ಒಗ್ಗರಣೆಗೆ ಹಾಕಿಬಿಡೋದ್ರಿ. ಕೆಲವೊಬ್ರು ಪಲ್ಯ ಮಾಡೋದು ಭಾಳ ಟೈಮ್ ಹಿಡಿತೈತಿ ಅಪ್ಪ ಅಂಥೇಳಿ ಕೆಲವೊಬ್ರು ಪಲ್ಯನ ತರಕ್ಕೆ ಹೋಗಂಗಿಲ್ಲ. ಅವ್ರಿಗೆ ಮಾಡೋದಂದ್ರೆ ಭಾಳ ಬ್ಯಾಸ್ರ ರೀ. ಅವ್ರಿಗೆ ಒಂದು ನಾನು ಟಿಪ್ಸ್ ಹೇಳ್ತೀನಿ ರೀ. ನೀವು ಆ ಪಲ್ಯ ನಾಳೆ ಮಾಡೋರು ಇದ್ರಿ ಅಂದ್ರೆ ಹೆಂಗಾದ್ರು ಎಲ್ಲರೂ ಹೆಣ್ಮಕ್ಳು ರೀ ಟಿವಿ ನೋಡ್ಕೋತನ ಕೂತಿರ್ತೀರಿ. ಆವಾಗ ಪಲ್ಯ ಸೂಡು ಇಟ್ಕೊಂಡ್ಬಿಟ್ಟು ಚಂದಂಗೆ ಸೋಶ್ ಕಶಿಂಗ ಇಟ್ಕೊಂಡು ಬಿಡೋದ್ರಿ. ಭಾಳ ಬೇಗನ ಪಲ್ಯ ಆಗ್ತೈತಿ. ಯಾಕಂದ್ರೆ ಬೆಳಗ್ಗೆ ಇದು ಸೋಸಿ ಎಲ್ಲ ನೀಟಾಗಿ ಮಾಡ್ಬೇಕಂದ್ರೆ ಟೈಮ್ ಭಾಳ ತುಗ್ತೈತಿ ಅಂತೇಳಿ ಕೆಲವೊಬ್ರು ಪಲ್ಯನ ಮಾಡಂಗಿಲ್ಲ ರೀ. ಅದಕ್ಕೆ ಟಿವಿ ನೋಡ್ಕೋತ ಸೋಸಿ ಇಟ್ಬಿಟ್ರಿ ಅಂದ್ರೆ ಬೆಳಗ್ಗೆ ಚೆನ್ನಾಗಿ ಒಂದು 2-3 ಸಲ ತೊಳೆದ್ಬಿಟ್ಟು ಕಟ್ ಮಾಡಿ ಪಲ್ಯ ಮಾಡ್ಕೊಂಬಿಡೋದ್ರಿ. ಇದಕ್ಕೆ ನೋಡ್ರಿ ಒಂದು ಚೂರ ರೀ ಸಕ್ರೆ ಹಾಕೇನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ರೀ ಲಾಸ್ಟಕ್ಕನ ಹಾಕ್ಬೇಕು. ಯಾಕಂದ್ರೆ ಪೈಲಾನ ಹಾಕಿರಂದ್ರೆ ಭಾಳ ಇರ್ತೈತಿ, ಅವಾಗ ಉಪ್ಪು ಹೆಚ್ಚಾಗಿ ಬಿಡ್ತೈತಿ ರೀ. ನೋಡ್ರಿ ಇವೆಲ್ಲ ಮಿಕ್ಸ್ ಆದ ನಂತರ ಕೊನೆಯದಾಗಿ ಹಾಕಿಬಿಡ್ರಿ. ಸಕ್ರೆ ಬ್ಯಾಡಪ್ಪ ಅಂತಂದ್ರೆ ನೀವು ಸ್ಕಿಪ್ ಕೂಡ ಮಾಡ್ಕೋಬೋದು.
1-1.5 ಟೀ ಸ್ಪೂನ್ ಆಗುವಷ್ಟು ಶೇಂಗಾ ಪುಡಿ ಹಾಕೇನಿ ರೀ. ಆಮೇಲೆ ನಿಮ್ಗೆ ಇನ್ನೂ ಕೊಬ್ಬರಿ ಪುಡಿ ಬೇಕಂದ್ರೆ ಕೂಡ ಅದನ್ನು ಕೂಡ ಹಾಕೋಬೋದು ರೀ. ಭಾಳ ಮಸ್ತ್ ಆಗ್ತೈತೆ ರೀ ಇದು ಪಲ್ಯ. ಇದಕ್ಕೇನು ಒಂದು ಹನಿ ಭೀ ನೀರು ಹಾಕಕ್ಕೆ ಹತ್ತಂಗಿಲ್ಲ ರೀ. ಇದರಲ್ಲಿ ಸಾಕಷ್ಟು ನೀರಿನ ಅಂಶ ಇರ್ತೈತಿ. ಇನ್ನಂತೂ ಬ್ಯಾಸ್ಗೆ ಸ್ಟಾರ್ಟ್ ಆಗ್ತೈತಿ, ಹಾಗಾಗಿ ಸ್ಟಾರ್ಟ್ ಆಗೈತ್ರಿ. ನಮ್ಮ ಕಡೆ ಅಂತೂ ಸಿಕ್ಕಾಪಟ್ಟೆ ಬಿಸಿಲು ಐತಿ, ಎಲ್ಲ ಫುಲ್ ನೀರು ಬಿಡ್ತೈತ್ರಿ. ಮತ್ತು ಈ ಪಲ್ಯ ಇನ್ನೊಂದು ಏನಂದ್ರೆ ಭಾಳ ಕುದಿಸ್ಬಾರ್ದು ರೀ. ಭಾಳ ಕುದಿಸಿರಂದ್ರೆ ಅದ್ರ ಟೇಸ್ಟ ಹೋಗಿಬಿಡ್ತೈತಿ. ಜಸ್ಟ್ ರೀ ಒಂದು ನಿಮಿಷ ನೀವು ಆ ಸಣ್ಣ ಗ್ಯಾಸ್ ಉರಿ ಇಟ್ಬಿಟ್ಟು ಪ್ಲೇಟ್ ಮುಚ್ಚಿಬಿಟ್ರಿ ಅಂದ್ರೆ ಸಾಕು ರೀ. ನೋಡ್ಬೋದು ನೀರು ಎಷ್ಟು ಅದು ಪಲ್ಯದಲ್ಲಿರುವಂಥ ನೀರಿನ ಅಂಶ ಎಷ್ಟೊಂದು ಬಿಡಾಕತ್ತೈತ್ರಿ. ಭಾಳ ನೀರಿನ ಅಂಶ ಇರ್ತೈತ್ರಿ ಪಲ್ಯ. ಟೇಸ್ಟ್ ಕೂಡ ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತ್ರಿ. ನೋಡಿರಿ, ಪ್ಲೇಟ್ ಮುಚ್ಚೇನ್ರಿ ಒಂದು ನಿಮಿಷ ಆದರೂ ಕೂಡ ನೋಡ್ರಿ ನೀರು ಇನ್ನೂ ಐತೆ ರೀ. ಇದಕ್ಕೆ ರೀ ಮೊಸರ ಮತ್ತು ಜೋಳದ ರೊಟ್ಟಿ ರೀ. ನಮ್ಮ ಉತ್ತರ ಕರ್ನಾಟಕದಾಗಂತೂ ಜೋಳದ ಪಲ್ಯಗಳಿಗೆ ಜೋಳದ ರೊಟ್ಟಿನ ಬೇಕು ರೀ. ಮೊಸರ ಮತ್ತು ಈ ಪಲ್ಯ ಎರಡೂ ಇದ್ದು ಅಂದ್ರೆ ರೀ ರೊಟ್ಟಿ ರೀ ಮಸ್ತ್ 2-3 ರೊಟ್ಟಿ ತಿಂತಾರೆ ಎಲ್ಲರೂ ರೀ. ಅಷ್ಟು ಮಸ್ತ್ ಆಗ್ತೈತ್ರಿ ಇದು ಪಲ್ಯ ರೀ. ನೀವು ಕೂಡ ಟ್ರೈ ಮಾಡಿ ನೋಡಿರಿ ಹೆಂಗಾಗೈತೆ ಅಂತ ಹೇಳಿ ನನಗೂ ಕೂಡ ಕಮೆಂಟ್ ಮಾಡಿರಿ. ಭಾಳ ಸಿಂಪಲ್ ಐತ್ರಿ, 2-3 ನಿಮಿಷನ್ಯಾಗ ಅಂದ್ರೆ ಮಾಡ್ಕೋಬೋದು. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ ಮತ್ತು ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ.